ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಂದು ದಟ್ಟವಾದಂತಹ ಕಾಡು. ಆ ಕಾಡು ಒಳಗಡೆ ಗಿಳಿಗಳು ಏನು ಮಾಡುತ್ತೆ, ಒಂದು ಮರದಲ್ಲಿ ಅದು ತನ್ನ ಒಂದು ಗೂಡನ್ನು ಕಟ್ಕೊಂಡು ವಾಸ ಮಾಡ್ತಾ ಇರುತ್ತೆ. ಬಹಳ ಖುಷಿ ಖುಷಿಯಿಂದ ಎಲ್ಲ ಪಕ್ಷಿಗಳು ಆನಂದದಿಂದ ಆಟ ಆಡ್ತಾ ಖುಷಿ ಖುಷಿಯಿಂದ ಇರುತ್ತೆ. ಆಮೇಲೆ ಒಂದು ದಿನ ಏನಾಗುತ್ತೆ ಅಂದರೆ, ಆ ಒಂದು ಮರದ ಕೆಳಗಡೆ ಒಂದು ಬಳ್ಳಿ ಬೆಳೀತಾ ಇರುತ್ತೆ. ಆಗ ಅದರಲ್ಲಿ ಯಾರು ದೊಡ್ಡ ಒಂದು ವಯಸ್ಸಾದಂತಹ ಒಂದು ಗಿಳಿ ಏನು ಹೇಳುತ್ತೆ ಹೇಳುತ್ತೆ ನೋಡ್ರು ಅಲ್ಲಿ ಆ ಬಳ್ಳಿ ಬೆಳೀತಾ ಇದೆಯಲ್ಲ ಅಂದಾಗ, ಆ ಬಳ್ಳಿ ಬೆಳೀತಾ ಇದೆ ಅಂದಾಗ ಅದನ್ನು ಎಲ್ಲ ಕಿತ್ತಾಕು ಅಂತ ಅಂದಾಗ ಎಲ್ಲ ಏನು ಹೇಳುತ್ತೆ, ಏ ಸುಮ್ಮನೆ ಕೂತ್ಕೋ, ಆ ಚಿಕ್ಕ ಬಳ್ಳಿ ಏನು ಮಾಡುತ್ತೆ, ಸುಮ್ಮನೆ ಇರು ನೀನೊಂದು ಅಂತ ಹೇಳುತ್ತೆ. ಆಗ ಆ ಬ ಮತ್ತೆ ಆ ಗಿಳಿ ಪದೇ ಪದೇ ನೆನಪು ಮಾಡಿಸ್ತಾ ಇರುತ್ತೆ. ಆದ್ರೂ ಅದರ ಮಾತನ್ನು ಯಾರೂ ಸಹ ಕೇಳಲ್ಲ. ಆಮೇಲೆ ಒಂದಿನ ಹೇಳುತ್ತೆ, ನೋಡು ಅದು ಇನ್ನು ಬೆಳ್ಕೊಂಡು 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 ಮೇಲೆ ಬರ್ತಾ ಇದೆ, ಆಮೇಲೆ ಒಂದು ದಿನ ಅಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ, ನಾವಿಲ್ಲಿ ವಾಸ ಮಾಡಲಿಕ್ಕಾಗಲ್ಲ ಅಥವಾ ಮತ್ತೆ ನಮ್ಮ ಮಕ್ಕಳನ್ನು ನಾವು ಕಳ್ಕೊಂಡ್ಬಿಡ್ತೀವಿ ಅಂತ. ಆದರೂ ಸಹ ಯಾವ ಗಿಳಿನೂ ಸಹ ಅದನ್ನು ಮಾತನ್ನು ಕೇಳೋದೇ ಇಲ್ಲ. ಆಮೇಲೆ ಹಾಗೆ ಒಂದು ಸ್ವಲ್ಪ ದಿನ ಕಳೀತಾ ಆ ಬಳ್ಳಿ ದೊಡ್ಡ ಮರವಾಗಿ, ಅಂದರೆ ದೊಡ್ಡದಾಗಿ ಬೆಳೆದ್ಬಿಡುತ್ತೆ. ದೊಡ್ಡದಾಗಿ ಬೆಳೆದು ಅದೇನು ಮಾಡುತ್ತೆ ಅಂದರೆ, ಆ ಒಂದು ಗಿಳಿಯ ಒಂದು ಏನು ಅದ್ರ ಮನೆ ಇರುತ್ತಲ್ಲ, ಆ ಮನೆವರೆಗೂ ಸಹ ಅದು ಬೆಳ್ಕೊಂಡು ಬಂದ್ಬಿಡುತ್ತೆ. ಆಮೇಲೆ ಆ ಗೂಡುವರ್ಗು. ಆಮೇಲೆ ಸರಿ ಒಬ್ಬ ಬೇಟೆಗಾರ ಬರ್ತಾನೆ ಕಾಡಲ್ಲಿ. ಕಾಡಲ್ಲಿ ಬಂದಾಗ ಈ ಎಲ್ಲ ಗಿಳಿಗಳೇನಾಗುತ್ತೆ, ಎಲ್ಲ ಬೇರೆ ಕಡೆ ಊಟವನ್ನು ತರಲಿಕ್ಕೆ ಅಂತ ಹೋಗಿರುತ್ತೆ. ಆಗ ಬರುತ್ತಾನೆ ಬೇಟೆಗಾರ. ಬಂದೇನು ಮಾಡ್ತಾನೆ, ಆ ಒಂದು ಬಳ್ಳಿಯ ಮೇಲೆ ಹತ್ತಿ ಆ ಒಂದು ಗಿಳಿ ಮರಿಗಳಿರುತ್ತಲ್ಲ ಅದನ್ನು ಎತ್ಕೊಂಡು ಹೋಗ್ಬಿಡ್ತಾನೆ. ಆಮೇಲೆ ಆ ಗಿಳಿಗಳು ಬರುತ್ತೆ, ಬಂದು ನೋಡುತ್ತೆ. ನೋಡಿದ್ರೆ ಆ ಒಂದು ಗೂಡಲ್ಲಿ ತನ್ನ ಮಕ್ಕಳೇ ಇರಲ್ಲ, ಮರಿಗಳೇ ಇರಲ್ಲ. ಆಗ ಮುದಿ ಗಿಳಿ ಯಾವುದಿರುತ್ತೆ ಹೇಳುತ್ತೆ, ನೋಡ್ದಾ ನಾನು ಹೇಳ್ದೆ, ನಾನು ಹೇಳಿದ್ದನ್ನು ಕೇಳಿದ್ರ ನೀವು, ಈಗ ನೋಡು ಬಂದು ಬೇಟೆಗಾರ ನಮ್ಮ ಮಕ್ಕಳನ್ನು ಕರ್ಕೊಂಡು ಹೋದ ಅಂತ. ಹಾಗೆಯೇ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಪದೇ ಪದೇ ಹೇಳ್ತಾ ಇರ್ತಾರೆ, ಏನಂತ, ಮಕ್ಕಳೇ ಯಾವುದೆಲ್ಲ ನಮ್ಮ ಒಳಗಡೆ ಮಾಯಾರೂಪಿ ಅಂಶ ಇರುತ್ತೋ ಆ ಅಂಶವನ್ನು ವಂಶದ ಸಮೇತ ಸಮಾಪ್ತಿ ಮಾಡಿ ಅಂತ. ನಾವೇನು ಅನ್ಕೊತೀವಿ ಅಂದರೆ ಕೇರ್ಲೆಸ್ ಮಾಡ್ತೀವಿ, ಅರೆ ಬಿಡು ನನ್ನಲ್ಲಿ ಇನ್ನೂ ಚಿಕ್ಕದೇ ಅಲ್ವಾ, ನಾನೇನು ಅಷ್ಟೊಂದು ದೊಡ್ಡ ತಪ್ಪು ಮಾಡ್ತಿಲ್ಲ, ನಾನೇನು ಹಂಗೇನು ನಡೀತಾ ಇಲ್ಲ, ನಾನೇನು ಹಿಂಗೇನಿಲ್ಲ ಅಂತ ಏನು ಮಾಡ್ತೀವಿ, ಹಾಗೆ ಸುಮ್ಮನೆ ಹಾಗೆ ಪರವಾಗಿಲ್ಲ ಅಂತ ಏನು ಮಾಡ್ತೀವಿ, ನಡೀತಾ ತಳ್ತಾ ಇರ್ತೀವಿ. ಆದರೆ ಅದು ಒಂದು ದಿನ ದೊಡ್ಡದಾಗಿ ನಮಗೇ ಗೊತ್ತಾಗಲ್ಲ. ಹೇಗೆ ನೋಡಿ, ಹಗ್ಗವನ್ನು ನಾವು ಬಿಚ್ಬೋದು, ಹಗ್ಗ ಅದನ್ನು ಬಿಚ್ಬೋದು, ಆದರೆ ಚಿಕ್ಕ ದಾರ ಇರುತ್ತಲ್ಲ, ಸೂಕ್ಷ್ಮವಾದಂತಹ ದಾರ, ರೇಷ್ಮೆ ದಾರ ಥರ ಇರೋದನ್ನು ನಾವು ಬಿಚ್ಚಲಿಕ್ಕೆ ಆಗಲ್ಲ. ಅಂದಾಗ ಅದನ್ನು ಸುಟ್ಟಾಕಬೇಕಾಗುತ್ತೆ. ಅದೇ ಥರವಾಗಿ ಅಂದಾಗ ನೋಡಿ, ನಾವು ವಿಕಾರಗಳನ್ನು, ದೊಡ್ಡ ದೊಡ್ಡ ವಿಕಾರಗಳನ್ನು ಬಿಟ್ಟಿದ್ದೀವಿ, ಆದರೆ ಅದನ್ನು ಆ ಪರವಾಗಿಲ್ಲ ನಾನು ಅದನ್ನು ಮಾಡಲ್ಲ ಅಂತ ಅನ್ಕೊತೀವಿ. ಆದರೆ ಸೂಕ್ಷ್ಮವಾದಂತಹ ಕಮಿ ಕಮ್ಜೋರಿ ಒಳಗಡೆ ಇರುವಂತಹ ಒಂದು ಆ ವಿಕಾರ ಇರುತ್ತಲ್ಲ, ಅದನ್ನು ನಾವು ಬಿಟ್ಟಿಲ್ಲ. ಅಂದಾಗ ಅದೇನು ಮಾಡುತ್ತೆ ಅಂದರೆ, ಸುತ್ಕೊಂಡು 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 ಇವತ್ತಲ್ಲ ನಾಳೆ ಅದು ನಮ್ಮನ್ನು ಬೀಳಿಸ್ಬಿಡುತ್ತೆ. ಅಂದಾಗ ಬೀಳ್ತೀವಿ ಅಂದರೆ ಎದೊಳಕ್ಕಾಗಲ್ಲ ನೋಡಿ. ಅಂದಾಗ ಚಿಕ್ಕ ರೇಷ್ಮೆ ದಾರದಲ್ಲಿ ಕತ್ತನ್ನು ಸಹ ಕಟ್ ಮಾಡ್ಬೋದು, ಅದೇ ಹಗ್ಗದಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಆದರೆ ಚಿಕ್ಕ ರೇಷ್ಮೆಯ ದಾರದಲ್ಲಿ ಕತ್ತನ್ನು ಸಹ ಕೊಯ್ಬೋದು. ಹಾಗೆಯೇ ನೋಡಿ, ಮಾಯೆನೂ ಸಹ ಸೂಕ್ಷ್ಮವಾದಂತಹ ಒಂದು ಬಲಹೀನತೆಗಳಿಂದ ನಮ್ಮ ಜೀವನನೇ ಹಾಳು ಮಾಡಿಬಿಡುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ತಮ್ಮನ್ನು ತಾವು ಸೂಕ್ಷ್ಮವಾಗಿ ನೋಡಿಕೊಂಡು ಆ ಒಂದು ಕ ಕಮ್ಮಿ ಕಮ್ಜೋರಿಗಳನ್ನು ಸುಟ್ಟು ಭಸ್ಮ ಮಾಡಿ ಅಂತ ಹೇಳ್ತಾರೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.